ಅದು ವನ ಜಯಕ್ಕ ಬಾಂಡೆ ಬಾರ ರತ್ನ. ಹ್ಞೂ, ಇನ್ನೊಂದ್ ಎರಡು ಅದ ನೋಡ್ದ ತಿಕ್ಕಾಕತನಿ, ಬಾ ಕುಂದ್ರ. ಹೊರೆ ಆತನ ರತ್ನ? ಐತ್ ಬಿಡ ಜಯಕ್ಕ, ಇನ್ನ ಐತಿ. ನಾನು ಬಾಂಡೆ ಒಂದ್ ಬುಟ್ಟಿ ಅದಾವ, ದೊಡ್ಡ ಬುಟ್ಟಿಲೆ ಗುಂಪಿ ಹಾಕಿ ಇಟ್ಟು ಬಂದ ನಾನು ಬಾಕಲಾಕ್ ತಿಕ್ಬೇಕಂತ ಹೇಳಿ. ಆಕಿ ಕಮಲ ಅಕ್ಕ ಆಳಿಂದ ರೊಕ್ಕ ಕೊಡ್ಬೇಕಿತ್ತವ, ಅದಕ್ಕೆ ಒಂದಿಟ್ಟು ಹರ್ಕಾತಾಗಿತ್ತ. ಮನ್ಯಾಗ ಎಣ್ಣೆ ಖಾಲಿ ಆಗಿತ್ತವ, ಅಡಿಗೆ ಎಣ್ಣೆ ಹ್ಮ್ ಇದ್ದಿದ್ದೇ ಇಲ್ಲ. ಅದಕ್ಕೆ ಇಸ್ಕೊಂಡು ಹೋದ್ರಾತಂತ ಹೇಳಿ ಬನ್ನಿ ನಾನು ಆಕಿ ಮನಿ ಕಡೆ. ಆಕೆ ನೋಡಿರಿಲ್ಲ ಇಲ್ಲ, ಯಾವ್ದ ಊರಿಗೆ ಹೋಗ್ಯಾಳಂತ ಹೇಳಿ ಬಂದನ ಆಕಿ ಮಗಳ ಮುಂದೆ, ತಂದು ಕೊಡನ್ವಾ ಮನಿಗೆ ಅಂತ ಹೇಳಿ. ಹ್ಞೂ ಬೇಚಿಗವ ಹೇಳ್ತಾನಂದಾಳು, ಏನ್ ಹೇಳ್ತಾಳ ಇಲ್ಲ ಏನ್ ಮಾಡ್ತಾಳ ನೋಡ್ತಾನಿ. ತಂದು ಕೊಟ್ಲು ಹಂಗಾತು, ಇಲ್ಲ ಅಂದ್ರೆ ಸಂಜೆ ಮುಂದೆ ಇನ್ನೊಮ್ಮೆ ಬಂದ ಕೇಳ್ತಾನಿ. ಯಾರು ಎಮ್ಮಿ ಯಾರು ಕಮಲವನ? ಹೂನ ಬದ್ನಿಕಾಯಿ ಹರ್ಯಾಕಂತೇಳಿ ಹೇಳಿದ್ಲವ ಹೋದ ವಾರ, ಹೋಗೇತಿ ನಾ ಕಾಳಾಗ್ಯಾವು, ಎಲ್ಲೆಲ್ಲಿ ಕೊಡ್ವಾಳ್ ನೋಡು. ಅಲ್ಲ ಆಗ ಕೊಡ್ತಾನಂದಾಕಿ ಇನ್ನೂ ಕೊಡ್ವಾಳ್ವ, ನಮಗೂ ಹರ್ಕ ತಕ್ಕತಿ, ಎದಕ್ಕರ ರೊಕ್ಕ ಬೇಕಾಕತಿ ಕೊಡ್ಬೇಕು ಅವ್ರಿಗೆ ಅನ್ನೋದು ಇಲ್ವಾ, ಮನಿಗೆ ಎಡ್ತಾಕ್ಬೇಕು ಬಿಡೆಯವ. ಹ್ಞೂ ಹೌದೇವ, ಆಕಿ ಹಂಗ ಮಾಡ್ತಾಳು, ಒಟ್ಟ ಆಳಿನ ರೊಕ್ಕ ಕೊಡೋದೇ ಇಲ್ಲ ಅಂತಾಳು, ಹಂಗ ಹೇಳಾಕರ ಬರ್ತಾಳು. ನಂದು ಒಂದ್ ಆಳ್ ಕೊಡ್ಬೇಕವ, ಎಲ್ಲೆಲ್ಲಿ ಕೊಡ್ವಾಳು ಕೇಳಿರ ಐ ಕೊಡ್ತಾನ ತಗೋರ ಜಯಕ, ಕೊಡ್ತಾನ ತಗೋರ ಜಯಕ ಅಂತಾಳು, ಎಲ್ಲೆಲ್ಲಿ ಕೊಡ್ವಾಳ್ವ. ಅದಕ್ಕವ ನಾಕಿದು ಹೇಳಿರ ಹೋಗುದೇ ಇಲ್ಲ. ಆಕಿ ಶಂಕ್ರೇವಕ್ಕ ಆಕಿ ಕೊಡ್ತಾಳ ನೋಡ್ ಪಾಪ. ಮುಂಜಾನೆ ಹೋಗಿದ್ವಿ ಅಂದ್ರೆ ಸಂಜೆಗೆ ಬಂದು ಕೊಟ್ಟ ಬಿಡ್ತಾ ಆಕಿ, ತಗೋರ್ವಾ ನಿಮ್ಮ ಆಳಿನ ರೊಕ್ಕ ಪಾಪ ನಿಮ್ಗೂ ಎದಕ್ಕಾರ ಹರ್ಕತ್ತಾಗಿರ್ತಾವು ಅಂತ ಹೇಳಿ. ಅದಕ್ಕವ ಆಕಿ ಏನಾರ ಹೇಳಾಕ್ ಬಂದ್ಲಂದ್ರ ಶಂಕ್ರೇವಕ್ಕ ಹೊಕ್ಕನಿ, ಈಕಿ ಗದಿಗೆ ಈಕಿ ಕಮಲವ್ ಬಂದ್ಲಂದ್ರ ಇಲ್ಲಂತನ್ವ ನಾನು. ಅಲ್ಲ ನಮಗೂ ರೊಕ್ಕ ಹರ್ಕತ್ತಾಗೇನ ಅಲ್ಲ ನಾವು ದುಡ್ಯಾಕ ಹೋಗುದು, ಇವ್ರು ಆಳಿನ ರೊಕ್ಕ ಕೊಡಾಕ್ ಒಲ್ಲೆ ಅಂದ್ರಂದ್ರ ಏನ್ ಮಾಡೋದೇವ? ಅಲ್ಲ ಹಂಗ ಕೊಡ್ತಾರನ, ದುಡ್ದಿರ್ತೇವಿ ಕೊಡ್ಬೇಕು ಆ ಚಂದಾಗೆ, ಕೊಡೋದೇ ಇಲ್ಲ ಬಿಡೇವ ಆಕಿ. ಹ್ಮ್ ಹೌದೇವ, ನಾನು ಹೊಕ್ಕಿದ್ದಿಲ್ಲ ಅವ ತಗದಿ ಯಾಳೆಲ್ ಬಾರ ಯವ ಮನ್ಯಾಗ ಕುಂತ ಏನ್ ಮಾಡ್ತಿ ಏನ್ ಮಾಡ್ತಿ ಅನ್ನಕತ್ಲ. ನಾನು ಆತ್ ಬಿಡುವ ರೊಕ್ಕ ರೊಕ್ಕವು ಕೈಯಾಗ ಒಂದಿಟ್ಟು ಅಂತ ಹೇಳಿ ಹೋದ ಹೋದ್ನಿ. ಈಗ ನೋಡಿ ಹಿಂಗ್ ಮಾಡಕತ್ತಾಳ. ಹೇಳ್ ಬಂದ ಇವತ್ತಕ್ಕಿ ಮಗಳ ಮುಂದೆ ಹೇಳುವ, ಅಗ್ದಿ ಹರ್ಕಾತ ಐತಿ ತಂದು ಕೊಡನ್ ನಿಮ್ಮ ಅವ್ಗ ಅಂದನಿ. ನೋಡ್ತಾನಿ, ಕೊಡ್ಲಿಲ್ಲ ಅಂದ್ರೆ ಸಂಜೆ ಮುಂದೆ ಬಂದು ಧರ್ನಿ ಕುಂತ ಇಸ್ಕೊಂಡು ಹೊಕ್ಕನಿ, ಬೇಕವ ನನಗೀಗ ಅಂತ ಹೇಳಿ. ಹಾ ಅಷ್ಟ್ ಮಾಡು, ಮತ್ತೇನ್ ಮಾಡೋದೇವ, ಏನ್ ರೊಕ್ಕ ಬೇಕಲ್ಲ, ಹೆಂಗಾರ ಇಸ್ಕೊಂಡು ಹೋಗುದು.
ಏ ಎಲ್ಲದಿಲೇ, ಮನ್ಯಾಗ ಅದಿಲ್ಲೋ, ಎಲ್ಲಿ ಹೋದಿ?
ಅಯ್ಯಯ್ಯಯ್ಯ, ಎದಕ್ ಒದ್ರಾಕತ್ತಿ? ಇಲ್ಲೇ ಬಾಕಲಾಗದನಿ, ಬಾಂಡೆ ತಿಕ್ಕಾಕತ್ತನಿ. ಏನು ಬಾ ಇಲ್ಲಿ.
ಬಾರ್ಲಿ ಇಲ್ಲಿ ಒಂದಿಟ್ಟು.
ಬಾಂಡೆ ತಿಕ್ಕಾಕತ್ತ ನಾನು, ಬರಾಕ ಆಗುದಿಲ್ಲ ನನಗ, ನೀವ ಬರ್ರಿಲಿ. ಏನು ಎದಕ್ ಒದ್ರಾಕತ್ತೀರಿ, ಬರ್ರಿಲ್ಲ ಒಂದಿಟ.
ಎರಡ್ ನೂರ್ ನೋಟ್ ಕೊಡ ಇಲ್ಲ ಅದನ್ನ.
ಆ ಎರಡ್ ನೂರು ನೋಟ? ಯಾ ಎರಡ್ ನೂರು ನೋಟ ಏನ್ ಕೇಳಾಕತ್ತೀರಿ ನೀವು?
ಆಹಾ, ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟಂದ್ರ ಮೂರು ಮತ್ತೊಂದು ಒಂದಿದ್ರಂತ ನಿನ್ನಂತಕಿ ನೋಡೇ ಮಾಡಿರ್ತಾರ ಅದನ್ನ. ನಂದ್ ಎರಡ್ ನೂರು ನೋಟ್ ಕೊಡ ಇಲ್ಲದನ.
ಇವ್ ಗೊತ್ತಾಗ್ಲಂಗ್ ತಗೊಂಡಿದ್ನಲ್ಲ ನಾನು ಕಿಸೆದಾಗಿನ ರೊಕ್ಕ, ಇವ್ ಹೆಂಗ್ ಗೊತ್ತಾತದ? ಅದ ಎರಡ್ ನೂರು ರೂಪಾಯಿ ಕೇಳಾಕತ್ತಾನ ಇವ. ಹಾ ಅದ ಇರ್ಬೇಕು, ನಾ ತಗೊಂಡಿಲ್ಲ ಅಂತೇಳಿ ಬಾಯ್ ಬಡಿಬೇಕು ಹೆಂಗಾರ ಮಾಡಿ. ಯಾ ಎರಡ್ ನೂರು ರೂಪಾಯಿ ಯಾವಾಗ ಕೊಟ್ಟಿ? ಏನು ಏನ್ ಕೇಳಾಕತ್ತಿ ನೀನು? ಹಾ ಹಂಗ ಏಕಾಕಿ ಬಂದು ಎರಡ್ ನೂರು ನೋಟ್ ಕೊಡಂದ್ರ ಎಲ್ಲಿಂದ ಕೊಡ್ಲ ನಾನು? ನನ್ನ ಕಡೆ ಎಲ್ಲಿಂದ ಬರ್ಬೇಕು ರೊಕ್ಕ? ಎರಡ್ ರೂಪಾಯಿ ಇಲ್ಲ ನನ್ನಂತೆಕ, ನಿಮಗೆ ಎಲ್ಲಿಂದ ಎರಡ್ ನೂರು ರೂಪಾಯಿ ಕೊಡ್ಲಿ ನಾನು? ಅಲ್ಲ ಮನಿ ಬಾಳೆ ಹೆಂಗ್ ಮಾಡ್ತಿ, ಸಂತಿ ಹೆಂಗ್ ತರ್ತಿ? ಹಾ ತಗೋ ಇವ್ನ ರೊಕ್ಕ ಅಂತೇಳಿ ನೀನ ಬಂದು ನನಗೆ ರೊಕ್ಕ ಕೊಡ್ಬೇಕು ಅಂತಾದ್ ಕುತ್ಕೊಂಡು ಹಾ ನಿನಗೆ ಬಳ್ಸಾಕ್ ನಾನು ಎರಡ್ ನೂರು ರೂಪಾಯಿ ಕೊಡ್ಬೇಕಾ? ಎಲ್ಲಿಂದ ಕೊಡ್ಲಿ ನಾನು? ಹಾ ಎಲ್ಲಿಂದ ಕೊಡ್ಲಿ ನಾನು? ಎಲ್ಲಿಂದ ತರ್ಲಿ? ಬಂದು ನನ್ನ ರೊಕ್ಕ ಕೇಳಾಕತ್ತಾರ, ನಾ ಎಲ್ಲಿಂದ ಕೊಡ್ಲಿ ಎರಡ್ ನೂರು ರೂಪಾಯಿ? ಇಲ್ಲಿ ನನ್ನ ಕಡೆ.
ಇಲ್ಲೇ ಜಾಸ್ತಿ ನಾಟಕ ಮಾಡ್ಕೋಬೇಡ ನೀನ. ನಿಂದ್ ಎರಡ್ ನೂರು ರೂಪಾಯಿ ಯಾವ ಕೇಳಕತ್ತಾನ? ನಂದು ಕೊಡು, ನಂದ್ ಎರಡ್ ನೂರು ರೂಪಾಯಿ.
ನಿಂದ ಎರಡ್ ನೂರು ರೂಪಾಯಿ ಎಲ್ಲಿದ? ಯಾವಾಗ ಕೊಟ್ಟಿ ನೀನು? ಹಾ ಯಾವಾಗ ಕೊಟ್ಟಿ ನೀನು? ನೀನು ಹೊಳ್ ಕೊಡಾಕ ನಾನು ಇಲ್ಲ ನನ್ನ ಕಡೆ.
ಕೊಟ್ಟಿದ್ದಲ್ಲೇ ಕದ್ದಿದ್ದು, ನನ್ ಕಿಸೆದಾಗಿಂದ ಕದ್ದುಕೊಂಡು ಇಟ್ಕೊಂಡಿಯಲ್ಲ ಎರಡ್ ನೂರು ರೂಪಾಯಿ, ಅದನ್ನ ಕೇಳಾಕತ್ತೇನೆ ನಾನು.
ಏನು ನಿನ್ನ ಕಿಸಿದಾಗಿಂದ ಎರಡ್ ನೂರು ರೂಪಾಯಿ ಇಟ್ಟಿದ್ದೆ ಕಿಸಿದಾಗ? ಯಾ ಕಿಸೆದಾಗ ಇಟ್ಟಿದ್ದಿ? ಅಲ್ಲ ನೀನು ಮಧ್ಯಾಹ್ನ ಒಗದ್ ಹಾಕಿನಿ ಅರ್ಬಿ ಅಟ್ಟುನು ಎರಡ್ ರೂಪಾಯ್ದು ಕಾಯಿನೂ ಸಿಕ್ಕಿಲ್ಲ ನಿನ್ಗೆ ಅಂಗ್ಯಾಗ. ಎರಡ್ ನೂರು ನೋಟ್ ಯಾವಾಗ ಇಟ್ಟಿದ್ದಿ ನೀನು? ಇಲ್ಲಿ ಬಿಡು, ನನಗೆ ಸಿಕ್ಕಿಲ್ಲ.
ಮೊದ್ಲ ಒಂದಿಟ್ಟು ಹೇಳ್ಯಾರ ಹೇಳ್ಬಾರ್ದ? ಆ ಕಿಸೆದಾಗ ಎರಡ್ ನೂರು ರೂಪಾಯಿ ಇಟ್ಟನಿ ಅಂತೇಳಿ ಚಂದಗೆ ನೋಡಿ ತೆಗದರ ಇಡ್ತಿದ್ನಿ. ಅಯ್ಯೋ, ಎಲ್ಲಿ ನೀರಾಗ ತೋಸೆ ಒಗದ್ ಹಾಕಿ ನೀನು, ಎಲ್ಲಿ ಹಾಳಾತನ ಎರಡ್ ನೂರದ್ ನೋಟು.
ಲೇ ಲೇ ಲೇ, ನಾಟಕ ಮಾಡೋದ್ ಬಿಡು. ಎತ್ತಿ ಮತ್ತೆ ಕೊಡ ತಲಿ ಮೇಲೆ ಒಗದ ಬಿಡ್ತಾನೀಗ. ನಾಟಕ ನೋಡಿಕಿದ. ನಿನ್ನೆ ಮಧ್ಯಾಹ್ನದಾಗಿಂದ ಹೇಳಾಕತ್ತಿಲ್ಲ ನಾನು. ರಾತ್ರಿ ಬಂದು ಬಿಳಿ ಅಂಗಿ ಇಂಥ ಜುಬ್ಬ ಕಳೆದಿಟ್ನೆಲ್ಲ, ಅದ್ರಾಗ ಎಲಿ ಅಡಿಕಿ ಎರಡ್ ನೂರದ್ ನೋಟು ಮತ್ತು ಹತ್ತತ್ರ ನಾಲ್ಕು ನೋಟು ಒಟ್ಟು ಕೂಡ ಇಟ್ಟಿದ್ನಿ. ಆ ಎಲಿ ಅಡಿಕಿ ಹತ್ತತ್ರ ನೋಟು ಅಷ್ಟದವು, ಎರಡ್ ನೂರು ನೋಟ್ ಇಲ್ಲ ಅದ್ರಾಗ.
ಅಯ್ಯಯ್ಯ, ಕೊಡ ಇಡದನ್ ಕೆಳಗ್ ಮೊದ್ಲು. ಅದ್ನೊಂದು ಒಡದ್ರೆ ಅಂದ್ರ ಮತ್ತೆ ದೀಡ್ ನೂರು ರೂಪಾಯಿ ಕೊಟ್ಟು ಕೊಡ ತಗೋಬೇಕು ನಾನು. ಇನ್ನ ತಗೊಂಡು ಎರಡು ತಿಂಗಳಾಗಿಲ್ಲ ಅದನ್ನ. ಅದ್ನೊಂದು ಒಡೆದಿಡ್ತಾರನೆ. ಈಗೇನ ನಿಮ್ ಎರಡ್ ನೂರು ರೂಪಾಯಿ ನೋಟನ ಮಾತಾಡೋಣಂತ ಕೆಳಗೆ ಇಡದನ್ ಮೊದ್ಲು ಕೊಡ ಇಡದನ್ ಕೆಳಗ.
ಹಾ ಈಗ ಹೇಳ, ಕೊಡ್ಬಾದನ. ಎಲ್ಲಿ ಹೋತದ ಎರಡ್ ನೂರು ನೋಟ? ನೀನ ತಗೊಂಡಿಲ್ಲದನ, ನನಗೆ ಗೊತ್ತೈತಿ ನೀನ ತಗೊಂಡಿರ್ತಿ. ಕೊಡ್ಬಾದನ, ನನ್ನ ಕಡೆ ಮೊದ್ಲ ರೊಕ್ಕಿಲ್ಲ, ಎರಡ್ ನೂರು ನೋಟ್ ತಂದು ಕೊಡ್ಬಾದನ.
ಅಯ್ಯಯ್ಯ, ಆಗಳಿಂದ ಅದನ್ನ ಹೇಳಾಕತ್ತಿರಲ್ಲ ಕೊಡಬಾ ಕೊಡಬಾ ಅಂತೇಳಿ, ನಾ ತಗೊಂಡಿಲ್ಲ. ಎದ್ರಾಗ ಬಿಳೆ ಅಂಗಿಯಾಗಿಟ್ಟಿದ್ರೇನ? ಅಲ್ಲ, ಹೇಳರ ಇಡ್ಬೇಕಿಲ್ಲ ನನಗ, ನಾ ನೋಡ್ಕೊಂತರ ಇರ್ತಿದ್ನಿ. ಹಾ, ಇಟ್ಟಿರ ಇಲ್ಲ ಯಾರಿಗ್ ಗೊತ್ತು. ಅಲ್ಲ, ಆ ಅಂಗಿದು ಕಿಸೆ ಚಲೋ ಐತಿಲ್ಲ ನೋಡ್ರದನ, ಹರ್ದಿರ್ಬೇಕದು. ಎಲ್ಲಾರ ಬರು ಮುಂದ ಬೀಳಿಸ್ಕೊಂಡ್ ಬಂದಿದ್ದೀರಿ. ಬಂದಿಲ್ಲಿ ನಾನು ಕೇಳಿರ ನಾ ಏನ್ ಮಾಡ್ಲಿ? ಎಲ್ಲಾರ ಬಿದ್ದಿದ್ದಿತ್ತು.
ಹಾ ಹತ್ತತ್ರ ನೋಟ್ ಬಿಟ್ಟು ಎರಡ್ ನೂರು ನೋಟ್ ಒಂದೇ ಬೀಳ್ತದ. ಹ್ಮ್ ಚಲೋ ಐತಿಲ್ಲ ಅಂತ ಅಂಗಿ ಗಟ್ಟು ಮುಟ್ಟೈತಿ, ಚಲೋನ ಐತದ. ಎರಡ್ ನೂರು ನೋಟ್ ಅಟ್ಟ ಇಲ್ಲ, ಹತ್ತತ್ರ ನೋಟ್ ಅದ್ರಾಗ ಅದವು. ನನಗೆ ಗೊತ್ತೈತಿ ನೀನ ತಗೊಂಡು ಕೊಡ್ಬಾದನ್ ರೊಕ್ಕ ಮೊದ್ಲ.
ಅಯ್ಯಯ್ಯ, ಎಷ್ಟ್ ಹೇಳ್ಬೇಕ್ರಿ ನಿಮಗ? ನಾ ತಗೊಂಡಿಲ್ಲ. ನನಗೆ ಎದಕ್ಕರ ರೊಕ್ಕ ಬೇಕಂದ್ರ ನಿಮ್ಮನ್ನ ಕೇಳ್ತೇನೆ ನಾನು. ಆ ಅದು ಬಿಟ್ಟು ರೊಕ್ಕ ತಗೋತಾನ ನಿಮ್ಮ ಕಿಸೆದಾನು. ನಾ ಎದಕ್ ತಗೊಳಕ್ ಹೋಗ್ಲಿ? ನಾ ತಗೊಂಡಿಲ್ಲ. ಅಲ್ಲೇ ಎಲ್ಲಾರ ಇದ್ದಿರ್ಬೇಕು ನೋಡು, ನೋಡೋಗ್ರಿ ಚಂದಾಗೆ ನೋಡೋಗ್ರಿ. ಕಿಸ್- ಕಿಸೆ ಎರಡು ಕಿಸೆ ನೋಡೋಗ್ರಿ, ಎದಿ ಮ್ಯಾಗಿನ ಕಿಸೆ ನೋಡೋಗ್ರಿ, ಚಂದಾಗೆ ನೋಡೋಗ್ರಿ, ಅಲ್ಲೇ ಇರ್ತತಿ.
ನೋಡೇ ಬಂದನ್ಲೇ ನಾ ಈಗ, ನೋಡಿನ ಬಂದನಿ, ಇಲ್ಲದ್ರಾಗ ರೊಕ್ಕ ಇಲ್ಲ. ನನಗೆ ಗೊತ್ತೈತಿ ನೀನ ತಗೊಂಡಿರ್ತಿ, ರೊಕ್ಕ ಕೊಡ್ಬಾದನ.
ಇಲ್ಲಂದ್ರ ಎಲ್ಲಾರ ಬಿದ್ದಿರ್ತತಿ. ಹಾ, ರಾತ್ರಿ ಹೊತ್ತಾಗಿ ಬಂದ್ರಲ್ಲ, ಎಲ್ಲಾರ ಬಿದ್ದಿದ್ದಿತ್ತು. ನಿದ್ದಿಗನ್ನ ಎಲ್ಲಾರ ಕೆಡ್ಕೊಂಡ್ ಬಂದಿರ್ತೀರಿ. ಇಲ್ಲಿ ಬಂದು ಕೊಡ್ಬಾ ಕೊಡ್ಬಾ ಅಂದ್ರ ನಾ ಎಲ್ಲಿಂದ ಕೊಡ್ಬೇಕು? ನಾ ಎಲ್ಲಿಂದ ಕೊಡ್ಬೇಕು ನಾನು? ನನ್ನ ಕಡೆ ಎರಡು ರೂಪಾಯಿ ಇಲ್ಲ, ಎರಡ್ ನೂರು ನೋಟ್ ಕೇಳಾಕ್ ಬಂದಾರ ಇವ್ರು. ಇಲ್ಲ ನನ್ನ ಕಡೆ, ನೀವ ಎಲ್ಲಾರ ಬೀಳ್ಸ್ಕೊಂಡ್ ಬಂದಿರ್ತೀರಿ, ಹೋಗ್ರಿ.
ಲೇ ನಾ ಎಲ್ಲಿ ಬೀಳ್ಸ್ಕೊಂಬರ್ಲಿ ನಿದ್ಗನ್ನಾಗಂತ? ನನಗೆ ನಾಟ್ ಗೊತ್ತಾಗುದಿಲ್ಲನ? ನಾ ಅಂಗಿ ಕಳೆದು ನೋಡೇನಿ. ಹಾ ಅಂಗಿ ಕಳೆದು ಇಡು ಮುಂದೆ ನೋಡೇನಿ ನಾನು, ಎರಡ್ ನೂರು ನೋಟ್ ಹಾಕಿಸಿದಾಗ ಐತಿ, ಈಗ ಇಲ್ಲದು.
ಅದ್ ಹೆಂಗ ನೋಡಿರ್ತೀರ ಏನ ಇಟ್ಟಿರ ಇಲ್ಲ ಯಾರಿಗ್ ಗೊತ್ತು. ಆತ್ ನಡ್ರಿ, ನೋಡ್ತೇನೆ ನಾನು, ಅಲ್ಲೇ ಹುಡುಕ್ತಾನಂತ. ಎಲ್ಲಾರ ಚೆಲ್ಲಿರ್ತೀರಿ, ಸಿಗಬೇಕದು ಐತಿ ನಿಮಗ. ನಡ್ರಿ ನೋಡ್ತೇನೆ ನಡ್ರಿ ನಾನು.
ಹ್ಮ್ ಬಾ, ಎದ್ದು ನೋಡ್ಬಾ ನೀನು.
ತಡಿ, ಯಾರತ್ ನೋಡ್ಕೊಂಡೇಟ ಬರ್ತಾನೆ. ಹ್ಞೂ ಜಯಕ, ಆತ್ ತಗೋ ಹೋಗ್ ನೀನು. ಇವ ನಂದು ಹಾರ ತಡಿವ, ಬೆಳಗಾನದವು ಹೊಕ್ಕನ್ ನಾನು. ಏ ತಡಿಯ ಹೋಗಂತೆ, ಹಿಂಗ್ ಹೋದಾಕ ಹಿಂಗ್ ಬರ್ತಾನಿ, ಒಂದ ಮಿನಿಟ್ ಅಕ್ಕತಿ. ಏನ್ ಹೊಂಟ ಬಿಟ್ಟಲ್ಲ, ಕುಂದ್ರ ಒಂದಿಟ್ ಮಾತಾಡುನ. ಹಿಂಗ್ ಹೋದಾಕ ಹಿಂಗ್ ಬರ್ತಾನ ತಡಿ, ಹೋಗ್ಬ್ಯಾಡ ಮನಿಗೆ, ಕುಂದ್ರ ಬರ್ತಾನಿ. ಅಯ್ಯಯ್ಯ, ನಂದು ಹಾರೆ ಐತ್ ಮನ್ಯಾಗ ಹೊಕ್ಕನಂದ್ರೆ ಈಕೇನ್ ಜಯಕ್ಕ ಕುಂದ್ರ ಬರ್ತಾನಂದ್ಲು. ಹ್ಮ್ ಕುಂತ ಬಿಡುನ್ ತಡಿ, ಮತ್ತೆ ಬರ್ತಾನಂದ ಪಾಪ ಹೇಳುಲಿ ಹೋದ್ರಿ ಇದಕ್ಕತಿ. ಹ್ಮ್ ಕುಂದರ್ತನ್ ತಡಿವಾ, ಇಲ್ಲೇ ಹೋಗಿ ಹಿಂದಾಗಡೆ ಮಾಡ್ಕೊಂಡ್ರಾತ್ ಬಾಂಡೆ. ಇದು ಪಿಲೇಟ್ ಇದು ನಂದ ಇದ್ದಂಗ ಐತಲ್ಲ? ಹ್ಮ್ ನವಿಲಿನ ಚಿತ್ತಾರದ್ದು ಹೌದು, ನಂದ ಇದ್ದಂಗ ಐತಿದು. ಹ್ಮ್, ಇಂತಾವು ಯಾಡ್ ತಗೊಂಡಿದ್ನಿ ನಾ ಜೋಡಿ ಮ್ಯಾಲ. ನಮ್ಮ ಮನ್ಯಾಗ ಒಂದ ಐತಿಗ, ಇನ್ನೊಂದು ಇದನ ಇದು ನಮ್ದ ಇದ್ದಂಗ ಐತಿ. ಯಾವಾಗ ಕೊಟ್ಟಿದ್ದಿ ನಾ ಜಯಕ್ಕಗ?
ಹಾ, ಈಗೊಮ್ಮೆ ಬದ್ನಿಕಾಯಿ ಎನಗಾಯಿ ಮಾಡಿದಾಗ ಬಂದಿದ್ಲಲ್ಲ ಮನಿ ಕಡೆ, ಹ್ಮ್ ರೊಟ್ಟಿನ ಎನಗಾಯಿನ ಇದ್ರಾಗ ಇಟ್ಟು ಕೊಟ್ಟಿದ್ನಿ ನಾನು. ಮೊಸರು ಆಮೇಲೆ ಶೇಂಗಾದ ಹಿಂಡಿ ಬದ್ನಿಕಾಯಿ ಎನಗಾಯಿ ಪಲ್ಯ ಒಟ್ಟು ಕೂಡಿಸಿ ಇಟ್ಟು ಕೊಟ್ಟಿದ್ನಿ ನಾನು. ಅವತ್ತು ಮಾಡು ಮುಂದೆ ಬಂದು ಕುಂತಿದ್ಲ, ಒಯ್ತೀನಿ ಅನ್ನೆ, ಅಲ್ಲೇ ಕೊಟ್ಬಿಡೇವ ಮನಿಗೆ ಅಂತಂದ್ಲ. ಅಲ್ಲೇ ತಿನ್ನನ್ನೆ, ಅಲ್ಲೇ ಕೊಟ್ಬಿಡುವ ಮನಿಗೆ, ಅಲ್ಲೇ ಮನೆಗೆ ಹೋಗಿ ತಿಂತಾನಂದ್ಲ. ಈ ಪ್ಲೇಟ್ನ್ಯಾಗ ಹಾಕಿ ಕೊಟ್ಟಿದ್ನಿ ನಾನು. ಹ್ಮ್ ಹೌದು, ಆಗ ಕೊಟ್ಟಿದ್ನಿ, ಇನ್ನ ಕೊಟ್ಟಿಲ್ಲ ನೋಡಿಕಿ. ಅಲ್ಲ ನಾ ಮನ್ಯಾಗೆಲ್ಲ ಹುಡ್ಕಾಕತ್ತಾನಿ, ಇಂಥದ್ ಇನ್ನೊಂದಿತ್ತು ಜೋಡಿ ಮ್ಯಾಲ ತಗೊಂಡಿದ್ನಿ ಒಂದು ಪ್ಲೇಟು, ಎಲ್ಲಿ ಹೋತು ಎಲ್ಲಿ ಹೋತು ಅಂತ ಹೇಳಿ. ಈಕಿ ಮನ್ಯಾಗ ಐತನ, ಹೊಳ್ಳಿ ಕೊಟ್ಟೆ ಇಲ್ಲಿ ನೋಡಿಕಿ. ಅಲ್ಲ ಮಂದಿ ಸಾಮಾನು ಇಟ್ಕೊಂಡು ಹೊಳ್ಳಿ ಕೊಡ್ಬೇಕು ಅನ್ನೋದಿಕ್ಕಿ ಒಂದೀಟ್ರ ಕಬರು. ಆ ತಂದಾಳವತ್ತ ತರುಮಠ ತಂದು ಹೊಳ್ಳಿ ಅಲ್ಲ ಏನು ಹಾಕಿ ಕೊಡ್ಲಿಕ್ಕಟ್ಟೋತ. ಹಂಗ ಖಾಲಿದಾರ ತಗೋರ್ವಾ ನಿನ್ ಪ್ಲೇಟ್ ಐತಿ ತಗೋ ಅಂತ ಕೊಡುದು. ಹ್ಮ್ ಹ್ಮ್ ಹಂಗ ಇಟ್ಕೊಂಡಾಳ ನೋಡ್ ಮನ್ಯಾಗ. ಹ್ಮ್ ಇನ್ನ ಎಷ್ಟ್ ಮಂದಿ ಇಟ್ಕೊಂಡಾಳನ ಬಾಂಡೆಗಳು, ಅದಕ್ಕ ಇಟ್ಟುಕೊಂಡ ಬಾಂಡೆ ಅದಾವ ಈಕಿ ಮನ್ಯಾಗ. ಯಾರ್ಯಾರು ಏನೇನು ಇಟ್ಕೊಂಡಾಳ ಏನು, ನನ್ನ ಪ್ಲೇಟು ಹಂಗ ಇಟ್ಕೊಂಡಾಳ ನೋಡಿಕಿ.
ನೋಡ ಎಲ್ಲಿ ಇಲ್ಲ, ಅದಕ್ಕ ನಿನ್ನ ಕರೆದಿದ್ನಾ ಮತ್ತ ನೀನ್ ಕೇಳಿದ್ದು. ಎಲ್ಲಿ ಇಲ್ಲ ನನ್ನ ರೊಕ್ಕ ಎಲ್ಲಿ ಹೋತು?
ಅಯ್ಯ ಎಲ್ಲಿ ಇಲ್ಲಿಗ್ ನಾ ಏನ್ ಹೇಳಿ ಎಲ್ಲಿ ಹೋತಂದ್ರ ನನಗೇನ್ ಗೊತ್ತು? ಆ ಎಲ್ಲಾರ ಚಲ್ಕೊಂಡ್ ಬಂದಿರ್ತೀರಿ, ನನಗೆ ಕೇಳ್ತೀರಿ. ಇದ ನೋಡಿ ನಿಮ್ಮದು ಬರೇ ತಲೆ ನೀವು. ಆ ಏನಾರ ಒಂದ್ ಗದ್ಲ ಇಟ್ಕೊಂಡು ನಿಂತು ಬಿಡ್ತೀರಿ. ನನಗಂತೂ ಏನು ಗೊತ್ತಿಲ್ಲ, ನನ್ನ ಬಾಂಡೆ ಅದಾವು, ನಾ ತಿಕ್ಕಕ್ ಹೊಕ್ಕನಿ. ಎಲ್ಲಿ ಚಲ್ಕೊಂಡ್ ಬರ್ತಾರ ಏನ, ಬಂದ ಮನ್ಯಾಗ ಗದ್ಲ ಹಿಡಿಸ್ತಾರ ಎರಡ್ ನೂರು ರೂಪಾಯಿ ಅಂತ. ಏನ
ಸಿಕ್ತನ ಜಯಕ ಎರಡ್ ನೂರು ರೂಪಾಯಿ?
ಇಲ್ಲಿ ಬಿಡರತ್ನವ, ಎಲ್ಲಿ ಸಿಗ್ಬೇಕು? ಎಲ್ಲಾರ ಚಳಿ ಬಂದಿರ್ತಾರ ಅವ್ರು, ನಿದ್ಗನ್ಯಾಗ ಬಂದ್ ಮಕ್ಕೋತಾರ ರಾತ್ರಿ ಹೊತ್ತಾಗಿ ಮನಿಗೆ. ಆ ಲಗುನ ಬಂದ್ರ ಎಲ್ಲಾರ ಇದ್ದಿತ್ತನ್ನದು ಕಿಸೆದಾಗ, ಎಲ್ಲಿ ಚಲ್ಯಾರ ಏನ ಮನಿಗೆ ಬಂದ್ ಇಟ್ಟು ಗದ್ಲ ಹಿಡಿಸ್ತಾರ. ಇಲ್ವಾ ಸಿಗ್ಲಿಲ್ಲ.
ಹ್ಮ್ ಹೌದನ? ಅಂದಂಗ ಜಯಕ ಈ ಪ್ಲೇಟು
ನಂದನ ರತ್ನವ ಚಂದ ಐತಲ್ಲ ಅದು, ನಾವಿಲ್ಲಿನ ಚಿತ್ತಾರದ್ದು ಎಂತ ಚಂದ ಐತಲ್ಲ. ಹ್ಮ್ ತಗೊಂಡೆ ನಾನು ಒಂದ್ ನಾಲ್ಕಂತಾವು ಪ್ಲೇಟ್ ಚಂದ ಐತಲ್ಲ. ಅದು ಯಾರ ಬಂದಾಗ ಅವಲಕ್ಕಿ ಚುಮರಿ ಹಾಕಿ ಕೊಡಕ್ ಬರ್ತಾವಂತೇಳಿ ತಗೊಂಡೆ ನಾನು ನವಿಲಿನ ಚಿತ್ತಾರದ್ದು ಚಂದ ಐತಲ್ಲ.
ಅಯ್ಯ ಜಯಕ, ಅಲ್ಲೇವ ನಂದಿದು ಪ್ಲೇಟು. ಅವತ್ತ ಬದ್ನಿಕಾಯಿ ಎಣ್ಗಾಯಿ ರೊಟ್ಟಿ ಅದು ಹಾಕಿ ಕೊಟ್ಟಿದ್ನಲ್ಲ, ನಂದೇವಾ ಇದು?
ಹೌದಾ ರತ್ನವ? ಇಲ್ಲ ನಾನು ಇಂತಾವ ತಗೊಂಡಿದ್ನಿ ಅದು.
ಇಲ್ಲೇವ ಇದು ನಂದು. ನಾನು ಇಂಥವು ಜೋಡಿ ಮ್ಯಾಲ ತಗೊಂಡಿದ್ನಿ ಎರಡು ಕುದ್ಲಾಪಿನಾರ್ ಕಡೆ ಕುದ್ಲಾ ಕೊಟ್ಟು ತಗೊಂಡಿದ್ನಿ ನಾನು, ಇವ ಬೇಕಂತ ಹೇಳಿ. ಅವ ಈ ಪ್ಲೇ ಪ್ಲೇಟ್ ಬರುದಿಲ್ರಿ, ಬ್ಯಾರೆ ಏನಾರು ಕೊಡ್ತಾನ್ರಿ ಅಂತಂದ. ನಾನು ಬ್ಯಾಡಪ್ಪ ಕೊಟ್ರ ಅವನ ಕೊಡು, ಇನ್ನೊಂದ್ ಬಂದಾಗ ಇನ್ನೊಂದು ಕುದ್ಲಾ ಕೊಡ್ತಾನೆ ನಿನಗಂತ ಹೇಳಿ ಇವನ್ನ ತಗೊಂಡಿದ್ನಿ ನಾನು, ಚಂದದವ ಅಂತ ಹೇಳಿ. ನಂದ್ರ ಇದು ಅವತ್ ಕೊಟ್ಟಿದ್ನಲ್ಲ, ನೆನಪು ಮಾಡ್ಕೋ.
ಆ ಹಾ ಹಾ ಹೌದ್ ರತ್ನಕ್ಕ ನಿಂದನ. ನನಗೆ ನೆನಪ ಇಲ್ಲ ನೋಡು. ಅಂದ್ರೆ ನಾನು ಇಂತಾವ ಪ್ಲೇಟ್ ತಗೊಂಡನಿ, ಅವು ಎಂತಾವು? ಹಾ ಹೂವಿನ ಚಿತ್ತಾರದ್ದು ಅದಾವನ. ಹೌದು ಹೌದು, ಇದು ನವಿಲಿಂದೈತೆ, ಅವು ಹೂವಿನ ಅದಾವು. ನಾನು ಎರಡು ಇದನ್ನ ಮಾಡ್ಕೊಂಡ್ಬಿಟ್ನಿ, ಕನ್ಫ್ಯೂಸ್ ಆಗಿಬಿಡ್ತಾ ನನಗೆ. ಹಂಗಾಗಿ ನಮ್ದ ಮಾಡಿ ಇಟ್ಕೊಂಡ್ಬಿಟ್ಟೆ ನಾನು, ನನಗೆ ನೆನಪ ಇಲ್ವಾ ನಿಂದ ಅಂತ ಹೇಳಿ. ಏನ್ ತಿಳ್ಕೊಬೇಡ ರತ್ನವ, ನನಗೆ ದ್ಯಾಸ್ ಇಲ್ಲ ನಿಂದ ಅಂತೇಳಿ. ಗೊತ್ತಿತ್ತಂದ್ರ ಅಂದ್ರ ದ್ಯಾಸ್ ಇತ್ತಂದ್ರ ಅವಾಗ ಕೊಡ್ತಿದ್ನ್ವಾ ನಾನು. ನಾ ಎದಕ್ಕೆ ಇಟ್ಕೊಲೇವ ಮಂದಿ ಸಾಮಾನುಗಳದು, ನಿನಗ ಗೊತ್ತೈತಲ್ಲ ಮಂದಿ ಸಾಮಾನ ಒಂದು ವಾಟೆ ಇಟ್ಕೋದಿಲ್ವಾ ನಾನು. ಏನಾರ ತನ್ನೆ ಅಂದ್ರ ಮನಿಗೆ ಏನಾರ ಹಾಕಿ ಕೊಟ್ಟ ಬಿಟ್ಟಿರ್ತಾನ ಅವ್ರಿಗೆ ಹೊಳ್ಳಿ. ಇದು ನಿನ್ನ ಪ್ಲೇಟ್ ಅಂತ ನನಗೆ ದ್ಯಾಸಕ್ಕಿಲ್ಲ, ಹಂಗಾಗಿ ಉಳಿದ್ ಬಿಟ್ಟತ್ತದು. ಏನ್ ತಪ್ಪು ತಿಳ್ಕೊಬೇಡ, ಇರ್ಲಿ ಕೊಡು, ಹೆಂಗಿದ್ರು ಉಳ್ದ ಬಿಟ್ಟತಿ, ನಾಳೆ ಏನಾರ ಮಾಡಿ ಹಾಕಿ ಕೊಡ್ತಾನಂತ. ಹಾ ರತ್ನವ?
ಏ ಇರಲ್ ಬಿಡೇವ, ಮತ್ತೆ ಅಲ್ಲಿ ಏನ್ ಹಾಕಿ ಕೊಡ್ತಿ, ಬ್ಯಾಡ ತಗೋ, ಹಂಗ ಒಯ್ತೇನಂತ ನಾನು.
ಅಯ್ಯಯ್ಯ ಅದ್ಹೆಂಗ ಆಕತಿ? ಅಲ್ಲ ನೀ ನನಗೆ ಬದ್ನಿಕಾಯಿ ಎನಗಾಯಿ ರೊಟ್ಟಿ ಅಂತೇಳಿ ಎಲ್ಲಾನು ಹಾಕಿ ಕೊಟ್ಟಿವ, ನಾ ನಿನಗೆ ಹಂಗ ಬರೇದ ಪ್ಲೇಟ್ ಕೊಡುದನ ಬ್ಯಾಡವಾ ರತ್ನವ. ನಾಳೆ ಮುಂಜಾನೆಗ ರೊಟ್ಟಿ ಮಾಡ್ತಾನಲ್ಲ ನಾನು, ಇವನ್ ತಂದನಿ ಇದು ಸೌತಿಕಾಯಿ, ಅವನ ಎನಗಾಯಿ ಮಾಡ್ತಾನಿ, ಎರಡು ಕೂಡಿಸೆ ಕೊಡ್ತಾನಂತ. ಬ್ಯಾಡವಾ ಹಂಗ ಒಯ್ಬೇಡ, ಕೊಡು ಇಲ್ಲ ಅದನ್ನ ಪ್ಲೇಟ್.
ಇರ್ವಲ್ ಬಿಡ ಜಯಕ್ಕ, ಎಲ್ಲಿ ನಿಗ್ರಹ ಮಾಡ್ಕೋತಿ? ಹಂಗ ಒಯ್ತೇನ್ ತಗೋ, ನಾ ಏನ್ ಆಗುದಿಲ್ಲ.
ಅಯ್ಯ ಬ್ಯಾಡ, ಹಂಗ ಯಾಕ? ಇಲ್ಲಿ ತೊಂಬ, ನಾಳೆ ರೊಟ್ಟಿನ ಪಲ್ಯನ ಹಾಕೊಡ್ತಾನಂತ. ಮುಂಜಾನ್ಯಾಗ ನಾನು ನಿಮ್ಮ ಮನೆಗೆ ಬಂದು ಕೊಡ್ತಾನಂತ. ತತಾ ಇಲ್ಲ ಅದನ್ ಪ್ಲೇಟ್.
ಜಯಕ್ಕ.
ಬಾರ ಗಿರ್ಜಕ್ಕ, ಬಾ ಕುಂದ್ರ.
ಯವ್ವ ಕುಂದ್ರದ್ ಹಂಗಿರ್ಲಿ, ಮೊದ್ಲ ನನ್ ಡೆಬ್ಬಿ ಕೊಡ ಯವ್ವ. ನನ್ ಮಗಗ ಸಾಲಿಗೆ ಊಟ ಕಟ್ಟಾಕ್ಬೇಕಾಗೈತಿ. ಎರಡ್ ತಿಂಗಳಿಂದ ಪಲಾವ್ ಹಾಕಿ ಕೊಟ್ಟಿದ್ನ, ಹಾ ಇನ್ನ ಕೊಟ್ಟಿಲ್ವಾ ಡೆಬ್ಬಿನ? ಕೇಳಾಕ್ ಬಂದಾಗೊಮ್ಮೆ ಅಯ್ಯ ಹಂಗ ಕೊಡುದನ್ನ ಬರೇ ಡೆಬ್ಬಿನ ಬ್ಯಾಡ್ವಾ, ನಾಳೆ ಒಂದಿಟ್ಟು ಏನಾರ ಮಾಡಿ ಹಾಕಿ ಕೊಡ್ತಾನಂತಿ, ಹೊಳ್ಳೆ ಕೊಡುದೇ ಇಲ್ವಾ? ಎರಡ್ ತಿಂಗಳ ಆಗಾಕ್ ಬಂತಿ, ಇನ್ನ ಕೊಡುವಲ್ಲ ಹಂಗಾರೆ ಎಲ್ಲೆಲ್ಲಿ ಡೆಬ್ಬಿ? ನಮ್ ಹುಡುಗರು ಆ ಡೆಬ್ಬಿಗೆ ಆವಕತಿ, ಅದೇ ಡೆಬ್ಬ್ಯಾಗ ಒಯ್ತೇನಂತತಿ. ಹಾ ಕೊಡುವ ಡೆಬ್ಬಿ ಕೊಡು.
ಅಯ್ಯ ಗಿರ್ಜಕ್ಕ, ಕೊಡ್ಬೇಕನ್ಯ, ನನಗ ಮಾಡ್ದಾಗ ದ್ಯಾಸಕ್ಕ ಆಗುದಿಲ್ಲ ಬಿಡ ಡೆಬ್ಬಿ ಕೊಡಾಕ. ಇರ್ ತಗೋ, ಇವತ್ತೊಂದಿನ ಬಿಡು. ಹೆಂಗಿದ್ರು ಎರಡು ತಿಂಗಳಾತ್ ಬಿಟ್ಟ ಬಿಟ್ಟು ಇಲ್ಲೇ ಐತಿ ಡೆಬ್ಬಿ. ನಾಳೆ ಮುಂಜಾನೆ ಕೊಡ್ತಾನ ತಗೋ, ಎಷ್ಟೊತ್ತಿದ್ರು ಕೊಡ್ತಾನಂತ ನಾಳೆ ಮುಂಜಾನ್ಯಾಗ.
ಯವ್ವ ಬ್ಯಾಡ ಜಯಕ್ಕ, ಏನು ಬೇಡ ನನಗ. ನೀ ಏನು ಮಾಡಿ ಹಾಕಿ ಕೊಡುದು ಬೇಡ, ಏನು ಬೇಡ, ಬರೇ ಡಬ್ಬಿನ ಕೊಟ್ಬಿಡು ನನಗ. ನಮ್ಮ ಹುಡುಗ ಸಾಲಿಗೆ ಹೋಗುದಿಲ್ಲ ನಿಂತತ್ವ ಇವತ್ತು. ಇವತ್ತು ಅದೇ ಡಬ್ಬ್ಯಾಗ ಊಟ ಕಟ್ಬೇಕು ನಾನು. ಏನು ಹಾಕಿ ಕೊಡುದು ಬೇಡ, ಬರೇ ಡಬ್ಬಿನ ಕೊಡು ನೀ ಸಾಕು.
ಏ ಹಂಗಲ್ಲ, ಏ, ಬರೇ ಡಬ್ಬಿ ಕೊಡಾಕ ನನಗೊಂಥರ ಆಕತ್ವಾ. ಹಂಗಲ್ಲ, ಕೊಡ್ತಾನಂತ ತಗೋ, ನಾಳೆ ಕೊಡ್ತಾನಿ.
ಯವ್ವ ಬ್ಯಾಡ ಜಯಕ್ಕ, ನೀ ಏನ್ ಹಾಕಿ ಕೊಡುದು ಬ್ಯಾಡ ಅಂತ ಹೇಳಾಕತ್ತನಲ್ಲ ನಾನು. ನಾ ಏನ್ ಅನ್ನೋದಿಲ್ಲ ತಗೋ, ಖಾಲಿ ಡಬ್ಬಿ ಕೊಟ್ಲ ಅಂತೇಳಿ. ಡಬ್ಬಿ ಒಂದ್ ಕೊಡು ಸಾಕು ನೀನು. ಇವತ್ತು ಬೇಕವ ನನಗ, ಡಬ್ಬಿ ಒಂದ ಕೊಡು ನೀ ಸಾಕು.
ಹಾ ಹಂಗಂತೀಯ? ಹ್ಮ್ ಆ ತಡಿಯ ಗಿರ್ಜಕ್ಕ, ಕೊಡ್ತಾನೆ. ಇಲ್ಲೇ ತಡಿ. ಹ್ಮ್ ತೊಳ್ಯಾಕ ತಗೊಂಬಂದಿದ್ನಿ, ಕೊಡ್ತಾನಂತ ತಡಿ. ಇಲ್ಲೇ ಇಟ್ಟಿದ್ನಲ್ಲ. ಹ್ಮ್ ತಗೋರ ಗಿರ್ಜಕ್ಕ.
ಹಾ ತಡಿವ, ಹೊಕ್ಕನ್ ನಾನು. ನನ್ನ ಮಗ ಸಾಲಿಗೆ ಹೋಗ್ಬೇಕು, ಹೊತ್ತಕತಿ ಹೊಕ್ಕನ್ ತಗೋರುವ ನಾನು.
ಹ್ಮ್ ಈಕೆ ಡಬ್ಬಿ ತಿಂದ ಬಿಡ್ತಾನೆ ನನ್ನ ರಂಗ ಮಾಡ್ತಾಳ ನೋಡು, ಹೆಂಗಂತಾಳ ನೋಡು. ಖಾಲಿ ಡಬ್ಬಿನ ಕೊಡುವ ಸಾಕಂತೇಳಿ ಊರು ಬಿಡಾಡಿ. ಏನು ಸೀಮೆ ಆಗಿಲ್ಲ ಡೆಬ್ಬಿ, ಈಕಿದೊಂದ ಡೆಬ್ಬಿ. ಆದ್ರೂ ಚಲೋ ಇತ್ತದ ಡೆಬ್ಬಿ. ಇಸ್ಕೊಂಡು ಹೋದ್ಲು ಬಂದು. ಹ್ಮ್ ಹೋಗ್ವಾಳ್ ಬಿಡು.
ಹ್ಮ್ ಜಯಕ್ಕ, ಈ ನನಗೂ ಏನ್ ಬ್ಯಾಡ್ ಬಿಡೇವ, ಪ್ಲೇಟ್ ಒಂದ ಕೊಟ್ಬಿಡು. ಪಾಪ ನೀ ಅಲ್ಲಿ ಮತ್ತೆ ಎನಗಾಯಿ ಪಲ್ಯ ಮಾಡಿ, ಅಂದ್ರ ಇದು ಸೌತಿಕಾಯಿ ಎನಗಾಯಿ ಮಾಡಿ ಜೊ ರೊಟ್ಟಿ ಬಡದು ಎಲ್ಲಿ ನಮ್ಮ ಮನೆ ತಂದು ಕೊಡಾಕ್ ಹೋಗಿ ಇರ್ವಾಲ್ದ. ಏನ್ ಹಾಕಿ ಕೊಟ್ರನ ಹಾಕಿ ಕೊಟ್ಟಂಗನ. ಏನ್ ನಮ್ ನಮ್ ನಡಕ್ ಏನು ಒಂದ ಓನ್ಯಾಗಿರಾರು ಒಂದ ಊರಾಗಿರಾರು, ಏನ್ ಹಾಕೇ ಕೊಡ್ಬೇಕಂತ ಏನಿಲ್ಲ, ನಡೀತೆ ತಗೋ. ಪ್ಲೇಟ್ ಅಟ್ಟ ಕೊಟ್ಬಿಡು ಸಾಕು, ಒಯ್ತೇನಿ.
ಅಯ್ಯಯ್ಯ, ಹಂಗ್ಯಾಕ ರತ್ನವ? ಅಲ್ಲ, ಮಾಡಿ ಕೊಡ್ತಿದ್ನಲ್ಲ, ನಾಳೆ ಮುಂಜಾನೆ ಕೊಡ್ತಾನೆ ಕೊಡು. ನಾಳೆ ಮುಂಜಾನೆ ಹೆಂಗಿದ್ರು ರೊಟ್ಟಿ ಬಡಿಯಬೇಕಲ್ಲ, ಬಡದು ಏನು ಪಲ್ಯ ನಮಗೆ ಮಾಡ್ಕೊಂಡಿರ್ತತೆ, ಅದ್ರಾಗ ನಿನಗೆ ಅಟ್ ಕೊಡುದು, ಅದ್ರಾಗ ಏನು ನಿಗ್ರಕತಿ ಏನಿಲ್ ಕೊಡು, ಹಾಕಿ ಕೊಡ್ತಾನೆ ಕೊಡು ನಾನು.
ಏ ಬ್ಯಾಡ್ ಬಿಡ, ಎಲ್ಲಿ ಹಾಕಿ ಕೊಡ್ತಿ? ಇರ್ವಾಲ್ ಬಿಡು, ನಡಿತೈತಿ. ನಾನು ಮನ್ಯಾಗ ರೊಟ್ಟಿ ಮಾಡಬೇಕ, ಮತ್ತೆ ನೀ ಎದಕ್ ರೊಟ್ಟಿ ಕೊಡ್ತಿ? ಬ್ಯಾಡವಾ, ಏನು ಬೇಡ, ಪ್ಲೇಟ್ ಒಂದ ಒಯ್ತೇನೆ ತಗೋ ನಾ ಸಾಕು.
ಅಯ್ಯಯ್ಯ, ಕೈಯಾಗಿನ ಬರೋಕ್ ನಕ್ಕಸ್ಕೊಂಡು ಹೋದ್ ನೋಡು. ಏನ್ ದೊಡ್ಡ ಬಿಳಿ ಬೆಳ್ಳಿ ಪ್ಲೇಟ್ ಆತು. ಕೂದ್ಲಾ ಪಿನ್ನಾರ್ ಕಡೆ ಕೂದ್ಲಾ ಕೊಟ್ಟು ತಗೊಂಡಿದ್ ಪ್ಲೇಟು, ಅದಕ್ಕೆ ಹೆಂಗ್ ಮಾಡ್ತಾಳ ನೋಡು. ಹ್ಮ್ ಹೋದ್ರ ಹೋಗ್ಬಾಳ್ ಬಿಡು.